ಸತ್ತಾನಪ್ಪ ಸತ್ತಾನೋ, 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 ಸತ್ತಾನಪ್ಪ ಸತ್ತಾನೋ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, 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 ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಸತ್ತಾನಪ್ಪ ಸತ್ತಾನೋ, ಸತ್ತಾನಪ್ಪ ಸತ್ತಾನೋ, ಸತ್ತಾನಪ್ಪ ಸತ್ತಾನೋ, ಸತ್ತಾನಪ್ಪ ಸತ್ತಾನೋ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಅಂಬೇಡ್ಕರ್ ಅವ್ರಿಗೆ. ಸತ್ತಾನಪ್ಪ ಸತ್ತಾನೋ, ಸತ್ತಾನಪ್ಪ ಸತ್ತಾನೋ, ಸತ್ತಾನಪ್ಪ ಸತ್ತಾನೋ, ಸತ್ತಾನಪ್ಪ ಸತ್ತಾನೋ.
ಮುರ್ದಾಬಾದ್ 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 ಮುರ್ದಾಬಾದ್.
ಸತ್ತಾನಪ್ಪ ಸತ್ತಾನೋ, ಸತ್ತಾನಪ್ಪ ಸತ್ತಾನೋ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಎಲ್ಲಾರ್ಗಿ ಮೀಡಿಯಾದವ್ರಿಗೆ ಬರ್ತೈತಿ, ಸ್ವಲ್ಪ ದೂರ ಆಗ್ರಿ, ಸ್ವಲ್ಪ ದೂರ ಆಗ್ರಿ.
ಇಂದು ಅನಿವಾರ್ಯ ಕಾರಣಗಳನ್ನ ನೀಡಿ ಇವತ್ತಿನ ಬಂದ್ ಕರೆಯನ್ನ ಮೊಟಕುಗೊಳಿಸುವಂತ ಎಲ್ಲಾ ತಂತ್ರ ಕುತಂತ್ರಗಳ ನಡೆದು, ಇಲ್ಲಿ ನಮ್ಮದು ಮುಖ್ಯ ಉದ್ದೇಶ ಇಷ್ಟೇ, ಈ ದಲಿತ ಸಂಘಟನೆಗಳೇನಿದ್ದೇವೆ, ಈ ದಲಿತ ಸಂಘಟನೆಯ ಮಹಾ ಒಕ್ಕೂಟ ಏನಿದೆ ಬಿಜಾಪುರ ಜಿಲ್ಲೆಯಲ್ಲಿ, ಇದು ಯಾವ ಪಕ್ಷದ ಗುಲಾಮಗಿರಿಯಲ್ಲಿ ಇಲ್ಲ ಅನ್ನುವ ಸಂದೇಶವನ್ನು, ಅದು ಯಾವುದೇ ಪಕ್ಷ ಇರಲಿ. ಈಗ ನಾವು ಮಾಡ್ತಿರುವ ಹೋರಾಟ ಎದಕ್ಕಪ್ಪ ಅಂತಂದ್ರ, ಅಮಿತ್ ಶಾ ಅವ ಬಾಬಾ ಸಾಹೇಬ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ಯಾನ ಪಾರ್ಲಿಮೆಂಟ್ದಾಗ. ಅದು ಆರ್ ಎಸ್ ಎಸ್ ನ ಬೈಠಕದಲ್ಲಿ ಮಾತಾಡಿ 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 ಅದು ರೂಢ ಆಗಿ ಪಾರ್ಲಿಮೆಂಟ್ದಾಗನು ಮಾತಾಡ್ಯಾನ ಅವ. ಮತ್ತ ಅವನು ಬಗ್ಗೆ ಅವನು ವಿರುದ್ಧ ಮಾಡ್ಲಕ್ಕ ನಾವು ಕೂಡ್ಲಕತ್ತೀವಪ್ಪ ಅಂತಂದ್ರ, ನಾವು ಯಾವುದೇ ಪಕ್ಷದ ಸಿದ್ಧಾಂತಗಳಿರ್ಲಿ ಏನಿರಲಿ ಅದನ್ನ ನಿಮಗ್ ಬಿಟ್ಟದ್ದು. ಆದ್ರ ದಲಿತ ಸಂಘಟನೆಗಳು ಯಾರ ಗುಲಾಮರಲ್ಲ ಅನ್ನೋದನ್ನ ನಾವು ತಿಳಿಸ್ಕೊಟ್ಟಿದ್ದೇವೆ. ಮುಖ್ಯವಾಗಿ
ಗಾಡಿ ಹೊಂಟದ ಎಲ್ಲಿ ಉರುಳ್ಸಿರು.
ಇಲ್ಲಿ ಏನಪ್ಪಾ ಅಂದ್ರ, ಅಮಿತ್ ಶಾ ಬಾಬಾ ಸಾಹೇಬ್ರ ಬಗ್ಗೆ ಯಾಕೆ ಮಾತಾಡ್ತಾನಪ್ಪ ಅಂತಂದ್ರ, ನಾಗ್ಪುರದ ದೀಕ್ಷಾ ಭೂಮಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಗೌರಿ ಗಣಪತಿ ಆ ಕೃಷ್ಣ ರಾಮ ಇವರು ಎಲ್ಲ ಯಾವುದೇ ಇತ್ಯಾದಿ ಹಿಂದೂ ದೇವಿ ದೇವತೆಗಳನ್ನ ನಾನು ದೇವರೆಂದು ಪೂಜಿಸುವುದಿಲ್ಲ ಹಾಗೂ ನಂಬುವುದಿಲ್ಲ ಅಂತ ಹೇಳಿ ಬೌದ್ಧ ಧರ್ಮಕ್ಕೆ ಬಾಬಾ ಸಾಹೇಬ್ರು ಹೋದ್ರು.
ಜೈ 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 ಭೀಮ್! ಜೈ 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 ಭೀಮ್!
ಬಂಧುಗಳೇ, ಈಗ ಈ ಅಮಿತ್ ಶಾ ಏನು ರಾಜೀನಾಮೆ ಕೊಡ್ತಾನೋ ಬಿಡ್ತಾನೋ ಅದು ಗೊತ್ತಿಲ್ಲ. ಆದ್ರ ಇದನ್ನ ನಿರಂತರವಾಗಿ ಈ ಹೋರಾಟವನ್ನ ನಾವು ಚಾಲು ಇಡ್ತೇವೆ. ಮತ್ತು ಮುಖ್ಯವಾಗಿ ಈ ಏನು ಆರ್ ಎಸ್ ಎಸ್ ಏನ ಇದು ಚಡ್ಡಿ ಚೀಲಗಳದಾರ, ಈ ಬಿಜೆಪಿ ಅವ್ರು ಇರ್ಲಿ, ಈ ಆರ್ ಎಸ್ ಎಸ್ ಬೆಳೆಸಿದಂತ ಕಾಂಗ್ರೆಸ್ ಇರ್ಲಿ, ನಾವು ಯಾರಿಗೂ ನಂಬುದಿಲ್ಲ. ನಮ್ಮದು ಏನದ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದ ಮತ್ತು ನೆಲೆಗಟ್ಟಿನ ಮೇಲೆ ನಮ್ಮ ಹೋರಾಟಗಳದಾವ. ನಾವು ಯಾರ್ದು, ನಾವು ದಲಿತ ಸಂಘಟನೆಗಳು ನಾವು ಯಾರ ಮಾತನ್ನು ಕೇಳೋದಿಲ್ಲ. ಮತ್ತೆ ಇವರು ನಮಗ್ ಕರೆದು ಚಂದಾಗಿ ಮಾತಾಡಿ ಚಹಾ ಕುಡಿಸಿ ನೀರು ಕುಡಿಸಿ ಇವ್ರು ಗುಲಾಮರನ್ನು ಮಾಡ್ಕೋತಾರಪ್ಪ ಅಂತಂದ್ರ ಅದು ಆಗಲ್ಲ. ಇದನ್ನ ಎಲ್ಲಾ ಪಕ್ಷದ ಏನ ಮುಖಂಡರುಗಳದಾರಲ್ಲ, ಅವ್ರು ಯಾರು ನಮ್ಮವ್ರೇ ಇರ್ಲಿ ಬೇರೆದವ್ರು ಇರ್ಲಿ, ಇದನ್ನ ಮನವರಿಕೆ ಮಾಡ್ಕೋಬೇಕು. ಮತ್ತು ಈಗ ನಮ್ಮ ಈ ಹೋರಾಟದಕ್ಕ ಏನ ಇದರದ ಮುಂಚೂಣಿಯ ನಾಯಕತ್ವವನ್ನ ಪರಶುರಾಮ್ ಲಂಬು ಅವರು ವಹಿಸ್ಕೊಂಡಿದ್ದಾರೆ. ಆಮೇಲೆ ಮತ್ತಿನವರು, ರಾಘು ಅವರು, ಆಮೇಲೆ ಸೋಮು ಅವರು, ವಿಠಲ್ ಅವರು, ಹಿಂಗೆ ಹದಿನಾರು ಸಂಘಟನೆಯ ಮುಖಂಡರುಗಳು ನಾವೆಲ್ಲ ಕೂಡಿ ಇದನ್ನ ನಿರ್ಧಾರ ಮಾಡಿದ್ದೀವಿ. ಇದನ್ನ ವಿಶೇಷವಾಗಿ ಪೊಲೀಸ್ ಇಲಾಖೆ ನಮಗೆ ಸಹಕಾರ ಮಾಡಿದೆ. ಯಾಕಂದ್ರೆ ನಾವು ಅಧಿಕೃತವಾಗಿ ನಾವು ಯಾವುದು ಏನು ಕೊಟ್ಟವ್ರನ್ನೂ ಅಲ್ಲ, ತೊಗೊಂಡವ್ರನ್ನೂ ಅಲ್ಲ. ಆದ್ರೆ ಬಾಬಾ ಸಾಹೇಬರ ವಿಚಾರಗಳ ಮೇಲೆ ಬಾಬಾ ಸಾಹೇಬ್ರನ್ನ ನುಂಗಿ ಕುಡಿಯುವಂತ ಕೆಲಸ ಬಿಜೆಪಿ ಅವರು ಕಾಂಗ್ರೆಸ್ ಅವರು ಮಾಡ್ಲತ್ತಾರ. ಆದ್ರೆ ಅದನ್ನ ಆಗಸ್ಕೊಡೋದಿಲ್ಲ ಅಂತ ಹೇಳಿ ನಾನು ಹೇಳ್ತಾ ಇದ್ದೇನೆ. ಇನ್ನು ಮುಂದೆ ಈ ಅಮಿತ್ ಶಾ ಅವರಂತ ಈ ಕುತಂತ್ರಿಗಳು, ಆಮೇಲೆ ಬಿಜೆ ಈ ಒಂದು ಮಾತು ತಿರ್ಚಾರ, ಅದು ಮಾಡ್ಯಾರ, ಸುಳ್ಳು ಹೇಳತ್ತಾರ ಕಾಂಗ್ರೆಸ್ ಅವರು ಇವ್ರು ಹೇಳ್ತಾರಲ್ಲ, ಇವ್ರೇನು ಸಮರ್ಥನೆ ಮಾಡ್ಕೊಳ್ಳತ್ತಾರ ಅಮಿತ್ ಶಾಗ. ಇಂಥವ್ರು ಎಲ್ಲೇರಿ ಸಿಕ್ರಂದ್ರೆ ಯಾವುದೇ ಪಕ್ಷದಾಗ ಮುಖಂಡ ಇರ್ಲಿ, ಅವ ಬಿಜೆಪಿ ಇರ್ಲಿ ಕಾಂಗ್ರೆಸ್ ಇರ್ಲಿ, ಅವನಿಗೆ ಚಪ್ಪಲಿ ಹೊಡೆಯುವ ಕಾರ್ಯಕ್ರಮವನ್ನ ಹಾಕೋತೀವಿ ದಲಿತ ಸಂಘಟನೆಗಳು. ಅದಕ್ಕೆ ಇನ್ನು ಮುಂದೆ ದಲಿತ ಸಂಘಟನೆಗಳ ನಮ್ಮದ ಏನು ಶಕ್ತಿ ಅನ್ನೋದನ್ನ ನಾವು ದೂರ ಆ ಇದಕ್ಕೆ ಸಹಕಾರ ಕೊಟ್ಟಂತ ಎಲ್ಲ ನಮ್ಮ ಯುವ ಬಳಗ ಅಲ್ಲಿ ಪ್ರತಿಯೊಬ್ಬರಿಗೂ ನಾವು ಈ ಸಂಘಟನೆ ಪರವಾಗಿ, ಈ ದಲಿತ ಸಂಘಟನೆಗಳ ಮಹಾ ಒಕ್ಕೂಟದ ಪರವಾಗಿ ಎಲ್ಲರಿಗೂ ನಾವು ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.